ನಮಸ್ಕಾರ ಎಲ್ಲರಿಗೂ, welcome back. ನಾನು ನಿಮ್ಮ ಮಂಜು, ನೀವು ನೋಡ್ತಿದ್ದೀರಿ Manju stories. ಹೌದು ಫ್ರೆಂಡ್ಸ್, ಚರಿತ್ರೆ ಸೃಷ್ಟಿಸಿದ Virat Kohli ಅಂತ ಹೇಳ್ಬಹುದು. ಹೌದು, ನೀವು ಅನ್ಕೋತಾ ಇರಬಹುದು, ಲಾಸ್ಟ್ ಫೈನಲ್ ಪಂದ್ಯದಲ್ಲಿ ಹಾಗೂ ಸೆಮಿಫೈನಲ್ ಇಂಡಿಯಾ ಮತ್ತು ನ್ಯೂಜಿಲೆಂಡ್ ಫೈನಲ್ ಪಂದ್ಯದಲ್ಲೂ ಕೂಡ Virat Kohli ಆಡಿಲ್ಲ. ಸೆಮಿಫೈನಲ್ನಲ್ಲೂ ಕೂಡ ಆಸ್ಟ್ರೇಲಿಯಾ ವಿರುದ್ಧ Virat Kohli ರನ್ನನ್ನು ಹೊಡೆದಿಲ್ಲ. ಆದರೂ ಕೂಡ ಏನು ಚರಿತ್ರೆ ಸೃಷ್ಟಿಸಿದ್ದಾನೆ, ಇವನು ಸುಳ್ಳು ವಿಡಿಯೋ ಮಾಡ್ತಾ ಇದ್ದಾನೆ ಅಂತ ನೀವು ಅನ್ಕೋತಿರ್ಬೋದು. ಇಲ್ಲ ಫ್ರೆಂಡ್ಸ್, Virat Kohli ಒಂದು ಈಗ ರೀಸೆಂಟಾಗಿ ಒಂದು ಚರಿತ್ರೆ ಸೃಷ್ಟಿಸಿದ್ದಾರೆ ಅಂತ ಹೇಳ್ಬೋದು. ಹಾಗಾದರೆ ಅದು ಏನು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲನ್ನು ಸೆಲೆಕ್ಟ್ ಮಾಡಿ. ಇನ್ನು ಫ್ರೆಂಡ್ಸ್, ಕ್ರಿಕೆಟ್ನಲ್ಲಿ ಅಲ್ಲೋಲ ಕಲ್ಲೋಲ ಮಾಡಿದ Virat Kohli, ಹೌದು, ಚರಿತ್ರೆಯನ್ನೇ ಸೃಷ್ಟಿಸಿದ್ದಾರೆ. ಸಾಕಷ್ಟು ಸೆಂಚುರಿ ಮತ್ತು ಫಿಫ್ಟಿಗಳನ್ನು ಬಾರಿಸುವುದರ ಮೂಲಕ ಕ್ರಿಕೆಟ್ನಲ್ಲಿ ಒಂದು ಹೊಸ ಮಂದಹಾಸವನ್ನು ಮೂಡಿಸಿದ್ರು. ಕ್ರಿಕೆಟನ್ನು ನೋಡಲು ಹೆಚ್ಚು ಜನರಿಂದ ಸಾಧ್ಯವಾಗಿದ್ದೇ Virat Kohli ಯಿಂದ ಅಂತ ಹೇಳ್ಬೋದು. ಕ್ರಿಕೆಟ್ನಲ್ಲಿ ಫ್ಯಾನ್ಸ್ ಫಾಲೋವರ್ಸ್ ಜಾಸ್ತಿ ಆಗಲು ಮುಖ್ಯ ಕಾರಣ ನಮ್ಮ ಕಿಂಗ್ ಕೊಹ್ಲಿ ಅಂತ ಹೇಳ್ಬೋದು. Virat Kohli ಅವರು ಕ್ರಿಕೆಟ್ ಆಡ್ತಾ ಇರುವಾಗಲೇ ಅವರಿಗೆ ಸ್ವಲ್ಪ ಅವಮಾನಗಳು ಸ್ಟಾರ್ಟ್ ಆಗಿತ್ತು. ಹೌದು, ಸ್ಟಾರ್ಟಿಂಗ್ನಲ್ಲಿ ಅವರು IPLಗೆ ಎಂಟ್ರಿ ಕೊಟ್ಟಾಗ ಫಸ್ಟ್ 3 ಸೀಸನ್ಗಳ ಕಾಲ ಅವರು Virat Kohli ಅವರು ಜಾಸ್ತಿ ರನ್ನನ್ನು ಹೊಡೆಯೋದಕ್ಕೆ ಆಗ್ತಾ ಇರಲಿಲ್ಲ. ಆಕ್ಷನ್ಗೆ ಬರದೇ ಅವರು ಡೈರೆಕ್ಟಾಗಿ ನಮ್ಮ RCB ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದರು. ಹೌದು, 2008ರಲ್ಲಿ ನಮ್ಮ RCB ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದರು. 2008 ಮತ್ತು 2009 ಮತ್ತು 2010ರಲ್ಲಿ ಇವರಿಗೆ ಅಷ್ಟೊಂದು ಚಾನ್ಸ್ ಸಿಕ್ಕಿರಲಿಲ್ಲ. ಆದರೆ ಅವರಿಗೆ 2011ರಲ್ಲಿ ಚಾನ್ಸ್ ಸಿಕ್ಕಿತ್ತು. ಅವಾಗ ಅವರು ಅವರ ಆಟವನ್ನು ಪ್ರೂವ್ ಮಾಡಿಕೊಂಡ್ರು ಅಂತ ಹೇಳ್ಬೋದು. ಯಾವುದೇ ವೇಸ್ಟ್ ಮಾಡದೆ ಅವರ ಆಟ ಅತಿ ಯಾವ ರೀತಿ ಇದೆ ಅದೇ ರೀತಿ ಬ್ಯಾಟಿಂಗ್ ಆಡುವುದರ ಮೂಲಕ ಕೇವಲ 13 ಮ್ಯಾಚ್ನಲ್ಲಿ ಅವರು 500 ಚಿಲ್ಲರ್ ರನ್ನನ್ನು ಬಾರಿಸಿದರು 2011ರಲ್ಲಿ. ಅಲ್ಲಿಂದ ಸ್ಟಾರ್ಟ್ ಆದ Virat Kohli ಅವರ ಜರ್ನಿ ಮುಂದುವರಿತಾ ಹೋಯಿತು. ಇಡೀ ದೇಶದಾದ್ಯಂತ ಅವರು ವಿಚಾರಣೆಗೊಂಡರು ಮತ್ತು Virat Kohli ಅವರು ನಮ್ಮ RCB ತಂಡದ ನಾಯಕನಾಗಿ ಕೂಡ ಕಾರ್ಯನಿರ್ವಹಿಸಿದ್ದಾರೆ. ಈಗ ಅವರು ಚರಿತ್ರೆ ಸೃಷ್ಟಿಸಿದ್ದು ಬೇರೆ ಏನೂ ಅಲ್ಲ, Virat Kohli ಅವರು ಈಗ ನಮ್ಮ RCB ತಂಡದಲ್ಲಿ ಸತತವಾಗಿ 18 ವರ್ಷಗಳ ಕಾಲ ಆಡ್ತಾ ಇದ್ದಾರೆ. ಹೌದು, 18 ವರ್ಷ ಒಂದೇ ಸೀಸನ್ನಲ್ಲಿ ಒಂದೇ ತಂಡದಲ್ಲಿ 18 ವರ್ಷ ಆಡಿರುವ ಇತಿಹಾಸ Virat Kohli ಯಲ್ಲಿ ಇದೆ ಅಂತ ಹೇಳ್ಬೋದು. ಇಡೀ ಜಗತ್ತಿನಲ್ಲಿ ಯಾವ ಆಟಗಾರನಲ್ಲೂ ಬಳಿನೂ ಈ ದಾಖಲೆ ಇಲ್ಲ ಅಂತ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇದೊಂದು ಚರಿತ್ರೆ ಅಂತ ಹೇಳ್ಬೋದು. Virat Kohli ಅವರು ನಮ್ಮ RCB ತಂಡಕ್ಕೆ ಒಬ್ಬ ರತ್ನ ಇದ್ದಂತೆ. ಹೌದು, Virat Kohli ಅವರು ಸಾಕಷ್ಟು 18 ವರ್ಷಗಳಿಂದ ಕನಸು ಕಾಣ್ತಾ ಇದ್ದಾರೆ. ಅಭಿಮಾನಿಗಳು ಕೂಡ ಕನಸು ಕಾಣ್ತಾ ಇದ್ದಾರೆ. Virat Kohli ಅವರಿಗೆ ಇನ್ನೂ ಹೆಚ್ಚು ಕನಸು ಇದೆ, ನಮ್ಮ RCB ತಂಡ ಈ ಸೀಸನಲ್ಲಿ ಕಪ್ ಗೆಲ್ಲಲಿ, ಈ ಸಲ ಕಪ್ಪು ನಮ್ಮದಾಗಲಿ, ನಮ್ಮ RCB ತಂಡ ಈ ಸೀಸನ್ನಲ್ಲಿ ಹೊಸ ಅಧ್ಯಾಯವನ್ನು ಸ್ಟಾರ್ಟ್ ಮಾಡುತ್ತೆ ಅಂತ ಹೇಳುತ್ತಾ ಬರ್ತಾ ಇದ್ದಾರೆ. ಆದರೆ ಅದು ಈಡೇರ್ತಾ ಇಲ್ಲ ಅಂತ ಹೇಳಬಹುದು. ನಮ್ಮ Virat Kohli ಅವರು ಈ ವರ್ಷ ಈಡೇರಿಸ್ತಾರ ಅಂತ ನೋಡಬೇಕು. ಸೀಸನ್ 18 ಅಂತ ಹೇಳ್ಬೋದು. ಸೀಸನ್ 18 ಆಗಿರ್ಬೋದು, Virat Kohli ಅವರ ಜೆರ್ಸಿ ನಂಬರ್ 18. ಇದು ನಮ್ಮ RCB ತಂಡಕ್ಕೆ ಈ ಸೀಸನ್ ಒಂದು ಸ್ವಲ್ಪ ಅದೃಷ್ಟವಿದೆ ಅಂತ ಹೇಳ್ಬೋದು. ಯಾಕೆಂದರೆ ಈಗಾಗಲೇ ಚಾಂಪಿಯನ್ಸ್ ಟ್ರೋಫಿಯಲ್ಲೂ ಕೂಡ ನಮ್ಮ ಇಂಡಿಯಾ ತಂಡ ಜಯವನ್ನು ಸಾಧಿಸಿದೆ. ಇದರಲ್ಲಿ ನಮ್ಮ Virat Kohli ಅವರು ಕೂಡ ಇದ್ದರು. Virat Kohli ಅವರು ಸಾಕಷ್ಟು ಪಂದ್ಯದಲ್ಲಿ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಅವರು ಆಡಿ ಮ್ಯಾಚ್ಗಳನ್ನು ಗೆಲ್ಲಿಸಿಕೊಟ್ಟಿದ್ದಾರೆ. ಅದೇ ರೀತಿ ಈ ಸೀಸನ್ RCB ತಂಡವನ್ನು ಕೂಡ ಇವರು ಕಪ್ಪನ್ನು ಗೆಲ್ಲಿಸುವ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ಇನ್ನು ಫ್ರೆಂಡ್ಸ್, ಈ ಸೀಸನ್ನಲ್ಲಿ ನಮ್ಮ RCB ತಂಡಕ್ಕೆ ಕಪ್ ಗೆದ್ದು ಕೊಡ್ತಾರ Virat Kohli ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಫ್ರೆಂಡ್.